ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ನಾವು ಉಳವಿ ಚನ್ನಬಸವೇಶ್ವರ ದರ್ಶನ ಮಾಡಿದ್ವಿ. ಉಳವಿಯ ಜಾತ್ರೆಗೆ ಹೋದಾಗ ನಮಗೆ ಈ ಸತಿ ವಸತಿ ಮಾಡ್ಲಿಕ್ಕಾಗಲಿಲ್ಲ. ಅದಕ್ಕೆ ಮತ್ತೊಂದಿನ ಟೈಮ್ ತೊಗೊಂಡು ಬಂದ್ರೆ ಆಯ್ತು ಅಂತ ಬಂದಿದ್ವಿ. ಗದ್ದಲ ಭಾಳ ಇತ್ತು. ಈಗ ದಾಂಡೇಲಿ ಮು ಇವು ಮೌಲಂಗಿ ಇಕೋ ಪಾರ್ಕ್ ನೋಡಿಕೊಂಡು ಸಾಯಂಕಾಲ ಮಟ್ಟ ಈ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ನಂತರ ಇದು ನೋಡಿ ಉಳವಿಯ ಶ್ರೀ ಚನ್ನಬಸವೇಶ್ವರ. ನಾವು ಹೋಗುತ್ತಾ ರಾತ್ರಿ ಆಗಿತ್ತು. ಹೋದ ತಕ್ಷಣ ನಾವು ಮಾಡಿದ್ದು ಕೆಲಸ ಪ್ರಸಾದ ಸ್ವೀಕರಣೆ ಮಾಡಿದ್ವಿ. ಅದು ಎಂಟೂವರೆಯಿಂದ ಒಂಬತ್ತು ಗಂಟೆ ಮಟ್ಟ ಅಷ್ಟೇ ಇತ್ತು. ತದನಂತರ ನಾವು ರೂಮ್ ಮಾಡಿ ವಿಶ್ರಮಿಸಿವಿ ಆ ದಿನ. ನಂತರ ನೆಕ್ಸ್ಟ್ ಡೇ ಅಲ್ಲಿ ಏನೇನು ಮಾಡಿದ್ವಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಇದು ನೋಡಿ, ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದ ತಕ್ಷಣ ಮತ್ತೊಮ್ಮೆ ಎಲ್ಲ ಜಳಕ ಗಿಳಕ ಮಾಡಿ ಒಂದು ಸಲ ದರ್ಶನ ಮಾಡ್ಕೊಂಡ್ವಿ. ಉಳವಿ ಚನ್ನಬಸವ ದರ್ಶನ ಮಾಡ್ಕೊಂಡ್ವಿ. ಆನಂತರ ಇದು ಉಳವಿಯ ಚನ್ನಬಸವೇಶ್ವರ ದೇವಸ್ಥಾನ. ಇದ್ರ ಎದುರಿಗೆ ಸ್ನಾನಗೃಹ ಇರ್ತಾವ, ಶೌಚಾಲಯ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಆದರೆ ಇಲ್ಲಿ ಸ್ನಾನಗೃಹ ಈ ಜಾತ್ರೆ ಟೈಮ್ನಲ್ಲಿ ಒಂದು ಸ್ವಲ್ಪ ಸೌಕರ್ಯಗಳು ಇರ್ತಾವೆ, ಆದರೂ ಜನ ಭಾಳ ಆದ್ರಿಂದ ಪ್ರಾಬ್ಲಮ್ ಇರುತ್ತೆ. ಈಗ ಸ್ನಾನಗೃಹ ಇರ್ತಾವೆ, ಓಕೆ ಅನ್ನೋ ಲೆವೆಲ್ಗೆ ಇರ್ತಾವೆ. ರೂಮ್ ವ್ಯವಸ್ಥೆ ಇರುತ್ತೆ, ರೂಮ್ ವ್ಯವಸ್ಥೆನೇ ಇರ್ಬೋದು. ರೂಮ್ ಎಲ್ಲ ಕ್ಲೀನಾಗಿ ಹೈಜಿನಿಕ್ ಆಗಿರ್ತಾವೆ. ಇದು ನೋಡಿ ಉಳವಿಯ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನ. ಹ್ಞೂ ದೇವ್ರ ದರ್ಶನ ಹರ ಹರ ಮಹಾದೇವ್ ಅನ್ಕೊಂತ ಓಂ ನಮಃ ಶಿವಾಯ ಅನ್ಕೊಂತ ಒಂದು ಸಲ ದೇವ್ರ ದರ್ಶನ ದೇವ್ರ ದರ್ಶನ ಎಲ್ಲರೂ ಮಾಡಿ ದೇವರ ದರ್ಶನ. ಓಕೆ, ಚನ್ನಬಸವೇಶ್ವರ ಎಲ್ಲ ಜನರಿಗೆ ಆಯುರ ಆರೋಗ್ಯ ಕೊಟ್ಟು ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ. ಹ್ಞೂ ಇದಾದ ತಕ್ಷಣ ನಾವು ಪ್ರಸಾದ ಸ್ವೀಕಾರ ಮಾಡುತ್ತಾ ನಡೆದ್ವಿ. ಪ್ರಸಾದ ಸ್ವೀಕಾರ ಮಾಡಿಕೊಂಡು ತದನಂತರ ಇಲ್ಲಿ ಸುತ್ತಮುತ್ತಲು ಬಹಳ ಪ್ರೇಕ್ಷಣೀಯ ಸ್ಥಳಗಳಿದ್ದಾವೆ. ಯಾವ್ಯಾವ ಸ್ಥಳಗಳಿದಾವೆ ಅಂತಂದ್ರೆ ಆಕಳಗವಿ, ಚಿಲಿಮಿ ಹೊಂಡ. ಇದು ನೋಡಿ, ನಾವು ಅದನ್ನು ಪ್ರಸಾದ ಸ್ವೀಕರಣೆ ಮಾಡಿ ಮತ್ತು ಆ ಆಕಳಗವಿ ಇದು ಚಿಲಿಮಿ ಹೊಂಡಕ್ಕೆ ಬಂದ್ವಿ. ಚಿಲಿಮಿ ಹೊಂಡ ನೋಡಿ ಬರೋಣ ಅಂಥೇಳಿ.
ಇದು ಚಿಲುಮೆ ಹೊಂಡಗೆ ಇಲ್ಲಿ ಚಿಲುಮೆ ಹೊಂಡಕ್ಕೆ ಹೋಗೋ ಎಂಟ್ರೆನ್ಸ್ಗೆ, ಇದು ಕಾರ್ಡ್ ಸ್ಟಾರ್ಟ್ ಆಗೋ ಎಂಟ್ರೆನ್ಸ್ಗೆನ ಇಲ್ಲೊಂದು ಸೀಯಿಂಗ್ ಸ್ಪಾಟ್ ಇದೆ. ಅಲ್ಲಿಂತ್ರ ನೋಡಿದರೆ ಇಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ, ಇದು ಆಕಳಗವಿ. ಆಕಳಗವಿ ಯಾಕಂದ್ರೆ ಆಕಳ ಮುಖದ ಗತಿ ಒಂದು ಅಲ್ಲಿ ಇದು ಇದೆ, ಪರ್ವತ ಗುಡ್ಡ ಇದೆ. ಅಲ್ಲಿ ಆ ಗವಿಲಿ ಹೋದರೆ, ಆ ಗವಿಲಿ ನಾವು ಹೋಗಿದ್ದೀವಿ, ಆ ಗವಿಲಿ ಹೋದರೆ ಅಷ್ಟು ಎತ್ತರ ಮೇಲೆ ಇದ್ರೂ ಅಲ್ಲಿ ನೀರು ಬೀಳ್ತಾ ಇರುತ್ತೆ. ಅದಕ್ಕೆ ಆಕಳದ ಹಾಲು ಬೀಳ್ತಾ ಇರ್ತವೆ ಅಂತ ಇದೇ ಮಾರ್ಗ. ಈ ಮಾರ್ಗದ ಪ್ರಕಾರ ನಾವು ನೋಡಿಕೊಂಡು ಚಿಲುಮೆ ಹೊಂಡದ ಕಡೆ ಹೋದ್ವಿ. ಈ ಸೈಡ್ ಸೀಯಿಂಗ್ ಸ್ಪಾಟಲ್ಲಿ ಹೋಗಿದ್ವಿ. ತದನಂತರ ನಾವು ಚಿಲುಮೆ ಹೊಂಡದ ಹತ್ರ ನಡೀತಾ ಹೋದ್ವಿ. ಇದೇ ನೋಡಿ ಚಿಲುಮೆ ಹೊಂಡ. ಇಲ್ಲೇ ನೀರು ಜಲದಿಂದ ಇದಾಗುತ್ತೆ. ಮತ್ತು ಇಲ್ಲಿ ಕರೆ ವಿಭೂತಿಯನ್ನು ನೋಡಿರ್ಬೋದು ನೀವು. ಕರೆ ವಿಭೂತಿ, ಈ ಕರೆ ವಿಭೂತಿ ಈ ನೀರಿಂದ ಮಾತ್ರ ಕಟ್ಟಿದರೆ ಅದು ಗಟ್ಟಿಯಾಗಿ ವಿಭೂತಿ ಆಗುತ್ತೆ, ಇಲ್ಲಾಂದ್ರೆ ಅದು ಕೊಡಲ್ಲ ಪ್ರತೀತಿ. ತದನಂತರ ಬೆಳಗ್ಗೆ ಜಳಕ ಮಾಡಿದ್ವಿ. ಆದ್ರೂ ಈ ನೋಡಿ ಬೆಳಗ್ಗೆ ಜಳಕ ಮಾಡಿದ್ರೂ ಈ ಒಂದು ಸೊಬಗನ್ನು ನೋಡಿ ಇಲ್ಲಿ ಇನ್ನೊಮ್ಮೆ ಸ್ನಾನ ಮಾಡೋಕ್ಕೆ ಮಾಡಬೇಕನ್ನಿಸಿ ಮತ್ತೊಮ್ಮೆ ಎಲ್ಲರೂ ಸ್ನಾನ ಮಾಡಿದ್ವಿ. ಇದಾದ ನಂತರ ನೋಡಿಕೊಂಡು ಮತ್ತೆ ಉಳವಿಗೆ ರಿಟರ್ನ್ ಆಗಿ ಕಾರ್ ಗೀರೆಲ್ಲ ಹೋಗಲ್ಲ, ಅಲ್ಲಿ ಗಾಡಿ ಇರ್ತವೆ, ಅವು ಕುರಿತರು ಹೋಗ್ಬೋದು. ಅವರು ಒಂದು ಫ್ಯಾಮ್ಲಿ ಹತ್ತು ಹತ್ತು ಹದಿನೈದು ಜನಕ್ಕೆಲ್ಲ ಹದಿನೈದು ನೂರು ಹದಿನೈದು ನೂರು ಎರಡು ಸಾವಿರ ಹೀಗೆ. ಚ ಎಲ್ಲರೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ.